Welcome back. ಮದುವೆ ಆಗಿರೋ ಗಂಡು ಮಕ್ಕಳು ಈ ಸುದ್ದಿಯನ್ನ ನೋಡ್ಲೇಬೇಕು. ನಿಮ್ಮ ಹೆಂಡತಿಯರು Instaದಲ್ಲಿ ಆಕ್ಟಿವ್ ಆಗಿದ್ದಾರಾ? ಹಾಗಾದ್ರೆ ಮಿಸ್ ಮಾಡದೆ ಈ ಸುದ್ದಿನ ಕೇಳಿ. Instagramನಿಂದ ಹದಿನಾಲ್ಕು ವರ್ಷಗಳ ಸಂಸಾರವೇ ಖತಮ್ ಆಗಿರೋ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. Insta ಬಾಯ್ ಫ್ರೆಂಡ್ಗಾಗಿ ಗಂಡನನ್ನೇ ಬೇಡ ಅಂದ್ಬಿಟ್ಲು ಈ ಹೆಂಡತಿ ಕೊನೆಗೆ. ಇದು ಎಲ್ಲಿ ನಡೆದಿರೋದಪ್ಪ ಅಂತ ಹೇಳಿದ್ರೆ ನೆಲಮಂಗಲದಲ್ಲಿ. ಬಾಯ್ ಫ್ರೆಂಡ್ಗಾಗಿ ಪತಿ ರಮೇಶ್ಗೆ ಕೈ ಕೊಟ್ಟಿದ್ದಾಳೆ ಪತ್ನಿ ನೇತ್ರಾವತಿ. ಬಾಯ್ ಫ್ರೆಂಡ್ ಸಂತೋಷ್ಗಾಗಿ ಪತಿಗೆ ಬಾಯ್ ಬಾಯ್ ಹೇಳಿದ್ದಾಳೆ. ದೇವಸ್ಥಾನದಲ್ಲಿ ಸಂತೋಷ್ ಜೊತೆ ಮದುವೆ ಆಗಿ ಡಿವೋರ್ಸ್ ಅನ್ನ ಕೊಡದೆ ಮತ್ತೊಬ್ಬ ಬಾಯ್ ಫ್ರೆಂಡ್ ಜೊತೆ ಮದುವೆ ಆಗಿರುವಂತಹ ಸ್ಟೋರಿ ಇದು. ಮದುವೆ ಆಗಿ ಗಂಡನಿಗೆ ಫೋಟೋ ವಿಡಿಯೋ ಮಾಡಿ ಕಳಿಸಿದಾರಂತೆ, ವಿಡಿಯೋ ಮತ್ತೆ ಫೋಟೋವನ್ನ ನೇತ್ರಾವತಿ. ನ್ಯಾಯಕ್ಕಾಗಿ ಇದೀಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾನೆ ಪತಿ ರಮೇಶ್. ನೆಲಮಂಗಲ ಟೌನ್ ಠಾಣೆಯಲ್ಲಿ ರಮೇಶ್ ದೂರನ್ನ ದಾಖಲು ಮಾಡಿದ್ದಾರೆ. ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ರಮೇಶ್ ಜೊತೆ ನೇತ್ರಾವತಿ ಸಂಸಾರ ಮಾಡಿದ್ಲು. ಕಂಪ್ಲೇಂಟ್ ಏನಂತ ಕೊಟ್ಟಿದ್ದಾರೆ? ನನ್ನ ಹೆಂಡತಿ ಬೇರೆಯವ್ರ ಜೊತೆ ಹೋಗಿದ್ದಾರೆ ಮತ್ತೆ ಹುಡುಕೊಡಿ ಅಂತಲ್ಲ, ಅಥವಾ ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಪಾಪ ಹದಿನಾಲ್ಕು ವರ್ಷದ ಸಂಸಾರ ಅಂತೆ, ಇನ್ನೇನು ಮಕ್ಕಳಾಗಿರುತ್ತವೆ. ಬಟ್ ಗಂಡ ಮಕ್ಕಳು ಎಲ್ಲರನ್ನೂ ಬಿಟ್ಟು ಮತ್ತೊಬ್ಬ ಬಾಯ್ ಫ್ರೆಂಡ್ ಜೊತೆಗೆ ಈಕೆ ಎಸ್ಕೇಪ್ ಆಗಿದ್ದಾಳೆ. ಬಟ್ ಆತನಿಗೆ ಮದುವೆ ಆಗಿದೆಯಾ ಇಲ್ವಾ ಗೊತ್ತಿಲ್ವಲ್ಲ. ಆತನಿಗೂ ಮದುವೆ ಆಗಿದ್ರೆ ಇದು ಬರೀ ಮದುವೆ ಆಗಿರೋ ಗಂಡು ಮಕ್ಕಳಲ್ಲ, ಮದುವೆ ಆಗಿರೋ ಹೆಣ್ಮಕ್ಳು ನೋಡ್ಬೇಕಾಗಿರೋ ಸ್ಟೋರಿ. ಮದುವೆ ಆಗಿ ಗಂಡನನ್ನ ಬಿಟ್ಟು ಓಕೆ, ಈಗೇನು ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಿ, ಅದು ಹದಿನಾಲ್ಕು ವರ್ಷದ ಹಿಂದೆ ನೇತ್ರಾವತಿ ಮತ್ತು ರಮೇಶ್ ಮದುವೆ ಆಗಿರುವಂತಹ ವಿಡಿಯೋ. ಎಲ್ಲವೂ ಚೆನ್ನಾಗಿತ್ತು. ಇನ್ಸ್ಟಾಗ್ರಾಮ್ ರೀಲ್ಸ್ನ ಹುಚ್ಚಿಗೆ ಬಿದ್ದಂತಹ ಈ ಹೆಣ್ಮಗಳೇನಿದ್ದಾಳೆ ನೇತ್ರಾವತಿ, ಆಕೆಗೆ ಮತ್ತೊಬ್ಬನ ಪರಿಚಯ ಆಗುತ್ತೆ. ಆತನೇ ಈಗೇನು ಫೋಟೋದಲ್ಲಿ ನೋಡ್ತಾ ಇದ್ದೀರಿ ಅವನೇ. ಅವನ ಜೊತೆಗೆ ಎಸ್ಕೇಪ್ ಆಗಿ ಮದುವೆ ಕೂಡ ಆಗಿದ್ದಾರೆ. ಮದುವೆ ಆದ್ಮೇಲೆ ಈಕೆ ಫೋಟೋ ಮತ್ತೆ ವಿಡಿಯೋ ತಗೊಂಡು ಗಂಡನಿಗೆ ಕಳ್ಸಿರೋದು, ನಾನು ಇನ್ನೊಬ್ಬನ ಜೊತೆ ಮದುವೆ ಆಗಿದ್ದೀನಿ ಅಂತ. ಪಾಪ ಕಂಗಾಲು, ಪತಿಗಿದ್ ಯಾವ್ದ್ರ ಸುಳಿವೇ ಇರ್ಲಿಲ್ಲ ಅಂತ ಕಾಣುತ್ತೆ. ಕಂಗಾಲಾಗಿ ಓಡೋಡಿ ಸ್ಟೇಷನ್ ಹತ್ರ ಬಂದಿದ್ದಾರೆ. ಸರ್, ನನ್ನ ಹೆಂಡತಿ ಹಿಂಗೆ ಆಗ್ಬಿಟ್ಟಿದೆ, ಹಿಂಗೆ ಹಿಂಗೆ ಹೋಗ್ಬಿಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಈಗ ಪೊಲೀಸರು ಏನ್ ಮಾಡ್ತಾರೆ, ಹುಡುಕೋ ಬರ್ತಾರೆ. ಸರಿ, ಮತ್ತೊಂದು ಮದುವೆ ಆಯ್ತಲ್ಲ, ಮುಂದಕ್ಕೆ ಏನು ಹಂಗಾದ್ರೆ?
ನಾವು ಮದುವೆಯಾಗಿ ಹದಿನಾಲ್ಕು ವರ್ಷ ಆಯಿತು. ಅವರು ಅಜ್ಜಿ ತಾತ ಸಾಕೊಂಡಿದ್ರು. ಹಿಂಗೆ ನಾನು we are L ಗಾಡಿ ಓಡಿಸ್ತಾ ಇದ್ದೆ. ಈಗ ಹಾಸ್ಪಿಟ್ಲ್ ನಮ್ಮ ದೊಡ್ಡಮ್ಮರು ಅಡ್ಮಿಂಟ್ ಆಗಿದ್ರು. ಅವ್ರು ನೋಡಕ್ಕೆ ಬಂದಾಗ ಈ ಹುಡುಗಿನ ತೋರಿಸಿದ್ರು. ನಮ್ಮ ಚಿನ್ನ ನಮ್ಮ ಚಿಗಮ್ಮ ಚಿನ್ನಮ್ಮ ಅಂದ್ಬಿಟ್ಟು ಅವ್ರ ಮಗುಂಗೆ ನೋಡಿದ್ರು ಫಸ್ಟ್ ಇವಳನ್ನ. ಅವನೇನೋ ಸ್ವಲ್ಪ ಏನೋ ಕೇಸ್ ಏನಾಗಿ ಜೈಲಿಗೆ ಹೋಗಿದ್ದ ಅವನು. ಅವ್ನು ನೋಡಿದ ಹುಡುಗಿ ನನಗೆ ಮದುವೆ ಮಾಡಿದ್ರು. ನಾವು ಒಂದು ಹನ್ನೆರಡು ಹದಿನಾ ಹದಿಮೂರು ವರ್ಷದಿಂದ ಜೀವನ ಮಾ ಒಂದು ಹನ್ನೆರಡು ವರ್ಷದಿಂದ ಸಂಸಾರ ಮಾಡ್ತಿದ್ವಿ. ನಮ್ಗೆ ಈ ಒಂದು ಎರಡು ವರ್ಷದಿಂದ ಸ್ವಲ್ಪ ಗಂಡ ಹೆಂಡತಿ ವಿಚಾರಕ್ಕೆ ಸ್ವಲ್ಪ ಜಗಳ ಆಯ್ತಿತ್ತು. ನಾವೇನೋ ನೋಡ್ಕೊಂಡೆ ಅಂತ ಸುಮ್ಮನೆ ಇರ್ತಿದ್ವಿ. ಇವಳು ಇವಾಗ ಒಂದು ಹದಿನೈದು ಹದಿನಾಲ್ಕು ಹದಿನಾಲ್ಕನೇ ತಾರೀಕಲ್ಲಿ ಹೋಗಿ ಕಂಪ್ಲೇ ಇಪ್ಪತ್ನಾಲ್ಕನೇ ತಾರೀಕು ಕಂಪ್ಲೇಂಟ್ ಕೊಟ್ಲು ಹೋಗಿ ರೂರಲ್ ಸ್ಟೇಷನಲ್ಲಿ.
ಏನಂತ?
ನನ್ನ ಗಂಡ ಟಾರ್ಚರ್ ಕೊಡ್ತಾನೆ, ಹೊಡಿತಾನೆ ಬಡಿತಾನೆ ಅಂತ ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಆರೋಪ ಮಾಡಿ ಅವಳು ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಡವಳೆ. ಮಗ ಹನ್ನೆರಡು ವರ್ಷ ಮಗ ಅವನೇ. ಮಗನ ಬಿಟ್ಟು ನನ್ನ ಬಿಟ್ಟು ಹೇಳ್ದ ಕೇಳ್ದೆ ಮನೇಲಿ ಇರೋದೆಲ್ಲ ದುಡ್ಡು ಪಡ್ಡು ತಗೊಂಡೋಗಿ ಜಮೀನು ಪತ್ರ ಎಲ್ಲ ಅಡ ಮಾಡ್ಗಳು ಹೋಗಿ ಜಮೀನು ಪತ್ರ ಅಡ ಮಾಡಿ ಮದುವೆ ಮಾಡ್ಕೊಂಡವಳೆ.
ಹಂಗಂತ ಯಾ ಹೆಂಗೆ ನೀನೇನು ನೋಡಿದ್ದ?
ಇನ್ಸ್ಟಾಗ್ರಾಮಲ್ಲೆಲ್ಲ ನಮಗೆ ನಮ್ಮ ತಂಗಿ ಗಂಡ ಫಾಲೋ ಮಾಡಿದ್ದ ಅವನ್ನ. ಇನ್ಸ್ಟಾಗ್ರಾಮಲ್ಲೆಲ್ಲ ಫೋಟೋ ಸಿಕ್ಕುದು ನಮ್ಗೆ ಅವಾಗ ಗೊತ್ತಾಯ್ತು ಇವಳು ಮದುವೆ.
ಏನು ಇಬ್ರು ಜೊತೆಲಿರೋದು ಫೋಟೋ ಸಿಕ್ಕ?
ಹಾಂ ಹೌದು ಸರ್, ವಿಡಿಯೋ.
ಅವತ್ತಿಂದ ನಾನು ಚಿಕ್ಕದ್ರಿಂದ ಮಗ ಮಗ ಅಂತ ಸಾಕಿ ಚಿಕ್ಕವ ಬಂದು ಹಿಂಸೆ ಕೊಡ್ತಾರೆ ಅಂತ ನಾವು ಮದುವೆ ಆದಾಗ ಮದುವೆ ಮಾಡಿದ್ದ ಹೊತ್ತು ಅವ್ರು ಬಂದು ಸೇರ್ಕಂದ್ರು. ನಾನು ಏನಕ್ಕೂ ಹೋಗಿಲ್ಲ, ನಮ್ಮ ಹೆಣ್ಮಕ್ಳು ಹೋಗಿಲ್ಲ, ಏನೂ ಇಲ್ಲ. ಗಂಡ ಹೆಂಡ್ರು ಇಲ್ಲಿ ನಿಮ್ಮ ಚಿಕ್ಕವನ್ ಬರ್ತಾರೆ, ಇದು ಬರ್ತಾರೆ, ಯಾರೂ ಹೋಗಿಲ್ಲ.
ಹ್ಮ್.
ಏನು ತಬ್ಲಿ ಹುಡುಗಿ ಮಾಡ್ಕೊಂಡವನೆ ಅಂತ ಅಪ್ಪ ಸತ್ತಿದ್ದು, ಅಮ್ಮ ಸತ್ತಿದ್ದು, ಡೆತ್ ಸರ್ಟಿಫಿಕೇಟ್ ಹುಡುಕಿ ಎಲ್ಲ ಜಮೀನು ಹುಡುಕಿ ಎಲ್ಲ ಮಾಡಿ ಇವತ್ತು ಅವನಿಗೆ ನೆಮ್ಮದಿಲ್ಲದೆ ತಲೆ ಹೊಡೆದು ಇನ್ನೊಬ್ಬನ ಕಟ್ಕೊಂಡು ಬುದ್ಧಿ ಓದಿ.
ಆಯ್ತು, ಬುದ್ಧಿವಾದ ಹೇಳ್ಬೋದಿತ್ತಲ್ಲಮ್ಮ ನೀನು.
ನನಗೆ ಹೇಳಿಲ್ಲ, ನೀನು ಯಾವಳು ಕೇಳಕ್ಕೆ, ನೀನು ತೊರಗ ನಿನ್ನ ಮಗನೆತ್ತಿದ್ದ, ನೀನು ಯಾರು ಕೇಳಕ್ಕೆ, ನೀನು ಯಾವಳು ನನ್ನ ಕೇಳಕ್ಕೆ, ಯಾವ ಲೆಕ್ಕ, ನೀನು ತೊರಕ್ಕೆ ಬಂದಿದ್ದ, ಮಾಡಕ್ಕೆ ಬಂದಿದ್ದ, ನೀನೇನು ಕೇಳೋದು, ನಿನ್ಗೆ ಏನು ಅಕ್ಕದೆ, ನೀನು ಯಾವಳು ನನ್ನ ಮನೆಗೆ ಬರೋಕ್ಕೆ, ನೀನು ರಾಯ ರೈಸು ಅಂತ ಕೇಳುವಾಗ ಏನು ಮಾಡೋಣ ಸರ್?
ಹ್ಮ್.
ನಾನೇನತ್ತ ಅದು ತಬ್ಲಿ ಇದು ತಬ್ಲಿ ಚೆನ್ನಾಗಿ ಬದುಕೊಳ್ಳಿ, ಮಕ್ಳು ಬದುಕಲಿ, ಎಲ್ಲಿದ್ರು ನಂಗೆ ಗಂಡನ ಹೆಸ್ರಲ್ವ ಹೇಳೋದು.
ಪಾಪ ನೋಡಿ ತಬ್ಲೆ ಅಂತೀರಿ.
ಹ್ಞೂ ಸರ್, ನಮ್ಮ ಅಕ್ಕ ಇವತ್ತು ಅಷ್ಟು ನಮ್ಗೆ ಹೊಟ್ಟೆ ಉರಿ ಅಲ್ವಾ ಇವತ್ತು ಮಾಡು.
ಈಗ ಅವನು ಬಿಟ್ಬಿಟ್ಟು, ಅವನಿಗೆ ಕೈ ಬಿಟ್ಬಿಟ್ಟು ಇವಾಗ ಹೋಗಿ ಮದುವೆ ಮದುವೆ ಮಾಡ್ಕೊಂಡು ಫೋಟೋಗಳೆಲ್ಲ ಹಾಕೋದು ತಪ್ಪಲ್ವಾ?
ಅರ್ಧದಲ್ಲಿ ಹದಿನೈದು ವರ್ಷದಿಂದ ಬಾಣ್ತನ ಮಾಡಿ ಬಸಿರ್ತನ ಮಾಡಿ ಎಲ್ಲ ಮಾಡಿ ನಮ್ಮನ್ನೂ ನೋಡಿಲ್ಲ, ನಮ್ಮ ತಾಯಿ ತಂದೆ ಅಕ್ಕ ತಂಗಿರಂತ ನಮ್ಮನ್ನೂ ನೋಡಿಲ್ಲ. ನಮ್ಗೆ ಹೊಟ್ಟೆ ಉರಿ ಈ ಮೋಸ ಇನ್ನೊಬ್ರಿಗೆ ಆಗಬೇಡ್ರು. ಅವತ್ತಿಂದ ನಾನು ಚಿಕ್ಕದ್ರಿಂದ ಮಗ ಮಗ.
ಸುಮ್ಮನೆ ಇವರು ಜಗಳ ಮಾಡ್ಕೊಂಡಿದ್ರು. ಅವಾಗ ಯಾರನ್ನೋ ಒಬ್ಬನ್ನ ಇನ್ಸ್ಟಾಗ್ರಾಮಲ್ಲಿ ಲೋಡ್ ಮಾಡಿಕೊಂಡು ಇದು ಮಾಡ್ಕೊಂಡಿದ್ರಂತೆ. ಅವಾಗ ಟೇಷನ್ಗೆ ಇದೇ ಟೇಷನ್ ಕಂಪ್ಲೇಂಟ್ ಆಗಿದೆ. ಅವಾಗ ಇವ್ನು ನಮ್ಮ ಹತ್ರ ಏನೂ ಹೇಳಲಿಲ್ಲ. ಈಗ ಏನು ಮಾಡಿದಾನೆ, ಲಾಸ್ಟ್ ಫೈನಲಲ್ಲಿ ಹದಿನೈದು ದಿನದಲ್ಲಿ ಗಲಾಟೆ ಆಗಿತ್ತು. ನಮ್ಮನ್ನು ಕರೆದ, ಮೇನ್ ರೋಡಲ್ಲಿ ಒಂದು ಟೇಷನ್ ಇದೆ ಸರ್, ಅಲ್ಲಿಗೆ ಕರೆಸಿದ್ರು. ಅಲ್ಲಿಗೆ ಹೋದ್ಮೇಲೆ ಅವ್ರು ಹೇಳಿದ್ರು, ಒಂದು ಮೂರು ಮೂರು ತಿಂಗಳು ಬೇರೆ ಇರಲಿ, ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಆಯ್ತಾರೇನೋ ನೋಡೋಣ ಅಂತಂದರು. ಆಯಿತು ಸರ್ ಅಂತ ನಮ್ಮ ಮಗನ ಮನೆ ಕರ್ಕೊಂಡು ಹೋದ್ವಿ. ಆಮೇಲೆ ನೋಡಿದ್ರೆ ಒಂದೇ ಒಂದು ವಾರಕ್ಕೆ ಮದುವೆ ಮಾಡ್ಕೊಂಡು ಅವನ್ನ ಕರ್ಕೊಂಬಂದು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಬಿಟ್ಟಿದ್ದಾಳೆ. ಒಂದೇ ವಾರಕ್ಕೆ ಇನ್ಸ್ಟಾಗ್ರಾಮಲ್ಲಿ ಫೋಟೋ ಬಿಟ್ಟಿದ್ದಾಳೆ. ನಾವು ಫೋಟೋ ನೋಡ್ಬಿಟ್ಟು phone.
Okay, it's completely personal ಮತ್ತು ಫ್ಯಾಮಿಲಿ ಮ್ಯಾಟರ್. ಇದೀಗ ಮದುವೆಯಾಗಿ ಹದಿನಾಲ್ಕು ವರ್ಷ ಆದಮೇಲೆ ಮತ್ತೊಬ್ಬನ ಜೊತೆ ಹೆಂಡತಿ ಹೋಗಿದ್ದಾಳೆ, ಮಗನನ್ನ ನನ್ನನ್ನು ಬಿಟ್ಟು ಅಂತ ಪತಿ ಇದೀಗ ಗೊಳೋ ಅಂತಿದ್ದಾರೆ. ಸ್ಟೇಷನ್ಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಹೇಗೆ ಹ್ಯಾಂಡಲ್ ಆಗುತ್ತೆ ಮುಂದಕ್ಕೆ ನೋಡೋಣ.